ನನಗೆ ಯಾರೂ ಸಪೋರ್ಟ್ ಮಾಡ್ತಿಲ್ಲ ಅಂತ ಚಿಂತೆ ಮಾಡಿ ಕೊರಗಬೇಡ my dear friend. Effort ಹಾಕಿದ್ರೆ ಗುರಿ ಮುಟ್ಟೋ ಶಕ್ತಿ ನಿನ್ನಲ್ಲೇ ಇದೆ ಅನ್ನೋದನ್ನ ನೀನು ಯಾವತ್ತೂ ಮರಿಬೇಡ. ನಿನ್ನ ಬದುಕಿಗೆ ನೀನೇ ಬ್ರಹ್ಮ. ನೀನು ಆಡಿಸಿದ ಹಾಗೆ ಈ ಬದುಕು ಆಡ್ತಾ ಇರತ್ತೆ ಅನ್ನೋದನ್ನ ಯಾವತ್ತೂ ಮರಿಬೇಡ. ಸದ್ದಿಲ್ಲದೆ ಸಾಧನೆ ಮಾಡಿಬಿಡು. ಇಂದು ನಿನ್ನ ಫೋನ್ ನಂಬರ್ ಬೇಡ ಅಂದವರು ನಾಳೆ ನಿನ್ನ ವಿವರಕ್ಕಾಗಿ ಗೂಗಲ್ನಲ್ಲಿ ಹುಡುಕ್ಬೇಕು. ಕಿತ್ತು ತಿನ್ನುವ ಬಡತನವೇ ಬಂದರೂ ಹಂಚಿ ತಿನ್ನುವ ಸಿರಿತನವನ್ನು ಮಾತ್ರ ಯಾವತ್ತೂ ಮರಿಬೇಡ. ಆತ್ಮವಿಶ್ವಾಸ ಹೊಂದಿದ್ರೆ ಎಂತಹ ಪರಿಸ್ಥಿತಿಯಲ್ಲೂ ತಲೆ ಎತ್ತಿ ನಿಲ್ಲಬಹುದು. ಬದುಕಿಗೆ ನನಗೊಬ್ಬ ಒಳ್ಳೆಯ ಗುರು ಇಲ್ಲ ಅಂದ್ಕೋಬೇಡಿ. ನಾವು ಮಾಡೋ ತಪ್ಪುಗಳೇ ಎಷ್ಟೋ ಒಳ್ಳೆಯ ಪಾಠಗಳನ್ನು ನಮಗೆ ಕಲಿಸುತ್ತೆ. ಕಠಿಣ ಪರಿಶ್ರಮ ಮತ್ತು ಆತ್ಮವಿಶ್ವಾಸ ಎಂಬುದು ನಿಮಗೆ ಸದಾಕಾಲ ಯಶಸ್ಸನ್ನೇ ಗಳಿಸಿಕೊಡುತ್ತೆ. ಕಷ್ಟ ಮತ್ತು ಸಮಸ್ಯೆಗಳಿಗೆ ಎರಡು ಔಷಧಿಗಳು ಸದಾ ಕಾಯ್ತಾ ಇರುತ್ತೆ. ಒಂದು ದುಡಿಮೆ, ಮತ್ತೊಂದು ತಾಳ್ಮೆ. ಅತಿಯಾಗಿ ಯೋಚನೆ ಮಾಡೋದನ್ನ ಎಂದಿಗೂ ಬಿಟ್ಬಿಡು. ಜೀವನದಲ್ಲಿ ಏನಾಗುತ್ತದೆಯೋ ಆಗಲಿ ಅಂತ ಮುಂದೆ ಸಾಗು. ಸಾಧನೆ ಮಾಡಬೇಕು ಅನ್ನೋರು ಏನೂ ಮಾಡಬೇಕಾಗಿಲ್ಲ. ಸರಳತೆಯಿಂದ ಇದ್ದು ಒಳ್ಳೆಯದನ್ನು ಮಾಡ್ತಾ ಹೋದರೆ ಅದೇ ಒಂದು ದೊಡ್ಡ ಸಾಧನೆ. ಜೀವನದಲ್ಲಿ ಸಾಧನೆ ಎಂಬ ಶಿಲೆಯನ್ನು ಕೆತ್ತೋದಕ್ಕೆ ಗುರಿಯ ಹಾದಿಯಲ್ಲಿ ಎದುರಾಗುವಂತಹ ಅವಮಾನಗಳೆಲ್ಲವನ್ನ ಒಂದೊಂದು ಉಳಿಪೆಟ್ಟು ಅಂತ ನಾವು ತಿಳ್ಕೋಬೇಕು. ದೇವರು ನಮಗೆ ಯಾವ ಥರ ಆಟ ಆಡಿಸ್ತಾನೆ ಅಂದರೆ, ಅವಕಾಶಗಳು ಇದ್ದಾಗ ಅವಶ್ಯಕತೆ ಇರಲ್ಲ, ಅವಶ್ಯಕತೆ ಇದ್ದಾಗ ಅವಕಾಶಗಳೇ ಇರಲ್ಲ. ಇಂತಹ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅಂದರೆ, ಸಿಕ್ಕ ಅವಕಾಶಗಳನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೋಬೇಕು. ಗೆಳೆಯ, ಗೆಲ್ಲುವವರೆಗೂ ಬಿಡಬೇಡ. ಗೆಲುವು ಸೋಲುಗಳ ಲೆಕ್ಕಾಚಾರದಲ್ಲಿ ಸೋಲೇ ಹೆಚ್ಚಾದರೂ ಪ್ರತಿ ಸಾರಿ ಸೋತವನು ಮುಂದೊಂದು ದಿನ ಗೆದ್ದೇ ಗೆಲ್ತಾನೆ. ಆ ನಿನ್ನ ಗೆಲುವು ಇತಿಹಾಸ ಸೃಷ್ಟಿಸುವಂತಾಗಿರಬೇಕು. ಯಾರಿಗಾದರೂ ಸಹಾಯ ಮಾಡೋ, ಆದರೆ ಮಿತಿ ಮೀರಿ ಸಹಾಯ ಮಾಡಬೇಡ. ಯಾಕಂದರೆ ಆ ಕೆಲಸ ಆಗಬೇಕು ಅಂದರೆ ನೀನೇ ಶ್ರಮ ಪಡಬೇಕು ಅನ್ನೋದನ್ನು ಮರಿಬೇಡ. ವಂಚಿಸಿದವರ ವಚನವನ್ನು ಕೇಳಬೇಡ, ನಂಬಿದವರ ನಂಬಿಕೆಯನ್ನು ಯಾವತ್ತೂ ಕೊಲ್ಲಬೇಡ. ಜೀವನದಲ್ಲಿ ದಾರಿ ಇತರನ್ನ ಕೇಳಿ ತಿಳ್ಕೊ, ಆದರೆ ಗುರಿ ಮಾತ್ರ ನಿಂದೇ ಆಗಿರಬೇಕು. ಕರ್ಮವೇ ಕಾಪಾಡುವಂತಹ ಕಾಯಕ ಮಾಡದಿದ್ರೂ ಕೂಡ ಕರ್ಮವೇ ಕಾಡುವಂತಹ ಕಾಯಕ ಮಾಡಬೇಡ. 30 ದಿನ ದುಡಿದ ಮೇಲೆ ಸಿಗೋ ಸಂಬಳ 30 ನಿಮಿಷದಲ್ಲಿ ಖಾಲಿ ಆಗಬಹುದು. ಆ ಸಂಬಳ ನೋಡಿದವ್ರಿಗೆ ನಗು ಬರ್ಸತ್ತೆ, ದುಡ್ಡಿರೋನ್ಗೆ ದುಡಿತಿರೋನ್ಗೆ ಬದುಕೋದನ್ನ ಕಲಿಸತ್ತೆ. ಗೆಳೆಯ, ನೀನು ಎಲ್ಲರನ್ನ ಮೆಚ್ಚಿಸಲು ಪ್ರಯತ್ನಿಸಿದ್ರೆ ನೀನು ಯಾರನ್ನೂ ಮೆಚ್ಚಿಸುವುದಕ್ಕೆ ಸಾಧ್ಯ ಇಲ್ಲ. ಇತರರ ಸಂತೋಷಕ್ಕಾಗಿ ನಿನ್ನ ಜೀವನವನ್ನು ನಡೆಸುವುದು ಯಾವತ್ತಿಗೂ ಅಸಾಧ್ಯ. ಕೊನೆಗೊಂದು ಮಾತು ಹೇಳ್ತೀನಿ ಕೇಳು. ನೀನು ಎತ್ತರಕ್ಕೆ ಏರಿದಾಗ ಜನ ನಿನ್ನತ್ರ ಕಲ್ಲನ್ನು ತೂರ್ತಾರೆ. ಹಾಗೆಂದು ನೀನು ಕೆಳಕ್ಕೆ ನೋಡ್ತಾ ನಿಲ್ಲಬೇಡ, ಬದಲಿಗೆ ಇನ್ನಷ್ಟು.